ಸುತ್ತಮುತ್ತ ಒಂದು ಕೊಳ ಸಿಕ್ಕಿದೆ, ಮತ್ತು ವೀರಗಲ್ಲು ಮತ್ತು ದಾನ ಶಾಸನಗಳೆಲ್ಲ ಸಿಕ್ಕಿರೋದ್ರಿಂದ.
ಯಾವ ಥರ ಸಂಶೋಧನೆ ಮಾಡಿ ಅದು 16ನೇ ಶತಮಾನದ್ದು ಅಂತ ಬೇರೆ ಹೇಳ್ತೀರಾ? ಸರ್ ನಮಸ್ಕಾರ, ಅರುಣ್ ಅಂತ ಅಂದ್ಬಿಟ್ಟು ಸರ್.
ನಮಸ್ತೆ, ಸುಧಾಕರ್ ಅಂತೇಳಿ ಸರ್, ಸಂಶೋಧಕರು, Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ. ನಮಸ್ತೆ ಸರ್, ಹೇಳಿ
ಸರ್. ಈ ಊರಿನ ಬಗ್ಗೆ ಒಂದಷ್ಟು ಮಾಹಿತಿ.
ಸರ್. ಈ ಊರ ಹೆಸರು ಕುಡಿನೀರು ಮುತ್ತನಹಳ್ಳಿ ಅಂತೇಳಿ.
ಹ್ಮ್ ಹ್ಮ್
ಇದು ಪ್ರಮುಖವಾಗಿ rathnapuri ಸಾಮ್ರಾಜ್ಯ ಇತ್ತು ಅಂತೇಳಿ ಅನೇಕ ದಾಖಲೆಗಳ ಮೂಲಕ ಸಿಗುತ್ತೆ. ಈ ಊರಿನ ಹೆಸರು ಕೂಡ ಅನೇಕ ಶಾಸನಗಳಲ್ಲಿ ಕೂಡ ಉಲ್ಲೇಖವಾಗಿದೆ ಸರ್.
ಹ್ಮ್
ಕುಡಿನೀರು ಮುದ್ದನಹಳ್ಳಿ ಅಂತಕ್ಕಂತಹ ಊರೇ ಒಂದು ಹೆಸರೇ ಒಂದು ವೈಶಿಷ್ಟ್ಯಪೂರ್ಣದಿಂದ ಒಂದು ವಿಶೇಷವಾದಂಥ ಅರ್ಥವನ್ನು ನೀಡುವಂಥದ್ರಿಂದ ಕೂಡಿದೆ ಅಂತೇಳಿ ನೋಡ್ಬೋದು. ಕುಡಿಯುವ ನೀರು ಸಿಗುವಂತಹ ಒಂದು ಮುದ್ದಾದ ಹಳ್ಳಿ ಅಂತೇಳಿ ಊರಿಗೆ ಕುಡಿನೀರು ಮುದ್ದನಹಳ್ಳಿ ಅಂತೇಳಿ ಕೂಡ ಕರೆಯುವುದು ಕೂಡ ಉಂಟು. ಹಿರಿಕರೆಲ್ಲರೂ ಕೂಡ ಹೇಳ್ತಾರೆ, ಈ ಊರಿನಲ್ಲಿ ರಾಜರಿಗೆ ಕುಡಿಯುವ ನೀರು ಸಿಕ್ಕಂಥ ಪ್ರದೇಶವಾದ್ರಿಂದ ಇದನ್ನು ಕುಡಿನೀರು ಮುದ್ದನಹಳ್ಳಿ ಅಂತೇಳಿ ಕರೆದ್ರು.
ಸರ್, ವೀರಗಲ್ಲು ಸಿಕ್ಕಿದೆ ಅಂತ ಹೇಳಿದ್ರು. ಸುಮಾರು ಪೇಪರಲ್ಲಿ ಇದರಲ್ಲಿ ಭಾರಿ ವಿಶಿಷ್ಟತೆ ಬೇರೆ ಥರ ಇದೆ ಅಂತ ಹೇಳ್ತಿದ್ರು. ಸೊ ಆ ವೀರಗಲ್ಲನ್ನ ನೋಡೋಕೆ ಹೋಗ್ತಾ ಇದ್ದೀವಿ.
ಹಾಂ ಸರ್,
ಬನ್ನಿ ಸರ್, ಅದನ್ನು ತೋರಿಸಿ, ಅದರ ವೈಶಿಷ್ಟ್ಯ ಮತ್ತು ಅದ್ರ ಬಗ್ಗೆ ನೀವು ಸಂಶೋಧಕರಾಗಿ ಯಾವ ಥರ ಸಂಶೋಧನೆ ಮಾಡಿ ಅದು 16ನೇ ಶತಮಾನದ್ದು ಅಂತ ಬೇರೆ ಹೇಳ್ತೀರಾ, ಅದು ಯಾವ ಥರ ಹೇಳ್ತೀರಾ, ಹೇಗೆ ಅದು ಶಾಸನ ಹೇಗೆ ಓದ್ತೀರಾ, ಅದನ್ನೆಲ್ಲ ಒಂದಷ್ಟು ತಿಳ್ಕೊಳ್ಳೋ ಕುತೂಹಲ ಸರ್ ನಮಗೂ.
ಹಾಂ ಸರ್, ಹಾಂ ಸರ್, ಹಾಂ ಸರ್. ಸರ್, ಇದು ನೀವೊಂದು ಒಳ್ಳೆ ಕ್ವಶನನ್ನು ಕೇಳಿದ್ರಿ ಸರ್.
ಹ್ಮ್
ವೀರಗಲ್ಲು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಇತಿಹಾಸದಲ್ಲಿ ನಮಗೆ ವೀರಗಲ್ಲು ಅತ್ಯಂತ ಪ್ರಮುಖವಾದಂತಹ ಒಂದು ದಾಖಲೆ ಆಗಿದೆ ಸರ್.
ಹ್ಮ್
ನಮಗೆ ಈ ವೀರಗಲ್ಲು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಒಂದು ಸಾಮ್ರಾಜ್ಯದ ರಕ್ಷಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಮತ್ತು ಆ ಪ್ರದೇಶದಲ್ಲಿರ್ತಕ್ಕಂತಹ ಗೋವುಗಳನ್ನು ಕಾಪಾಡುವಂಥ ಪ್ರದೇಶದ ಒಂದು ಸಂದರ್ಭದಲ್ಲಿ ಮತ್ತು ಹೆಣ್ಣು ಮಕ್ಕಳನ್ನು ರಕ್ಷಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ತನ್ನ ಪ್ರಾಣವನ್ನು ಅರ್ಪಿಸುವಂತಹ ಸೈನಿಕನ ನೆನಪಿಗಾಗಿ ಅಲ್ಲಿನ ಒಂದು ಸಂಸ್ಥಾನದ ರಾಜರು, ಅಲ್ಲಿನ ಊರಿನ ಎಲ್ಲರೂ ಸೇರಿ ಕೂಡ ಒಂದು ವೀರಗಲ್ಲನ್ನು ನಿಲ್ಲಿಸ್ತಾರೆ. ಅದು ಆ ವೀರನು ಇರ್ತಕ್ಕಂತಹ ಒಂದು ನೆನಪಿಗಾಗಿ ವೀರಗಲ್ಲನ್ನು ಇಡ್ತಕ್ಕಂಥದ್ದು ಅಂತೇಳಿ ಹೇಳ್ಬೋದು ಸರ್.
ಇದರ ವೈಶಿಷ್ಟ್ಯತೆ ಏನು ಸರ್?
ಸರ್, ಇದು ವಿಶೇಷವಾಗಿ ಈ ಒಂದು ವೀರಗಲ್ಲು ನೀವು ನೋಡಿದ್ದೀರಾ, ಅನೇಕ ಪ್ರದೇಶದಲ್ಲಿ ನಮ್ಮ ಅನೇಕ ಹಳ್ಳಿಗಳಲ್ಲಿ ನಮ್ಗೆ ವೀರಗಲ್ಲುಗಳು ಸಿಗ್ತವೆ ಸರ್. ಒಂದು ಈ ವೀರಗಲ್ಲುಗಳ ಬಗ್ಗೆ ಪ್ರಥಮವಾಗಿ ಸಂಶೋಧನೆಯನ್ನು ಮಾಡಿದವರು ಶಿಲ್ಪಶ್ರೀ ಅಂತೇಳಿ ಸರ್, ಮತ್ತು ಡಾಕ್ಟರ್ ಶೆಲ್ವಪಿಳ್ಳೆ ಅಯ್ಯಂಗಾರ್ ಅಂತೇಳಿ Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ ವಿಭಾಗದ ಮುಖ್ಯಸ್ಥರಾದಂಥ ಶೆಲ್ವಪಿಳ್ಳೆ ಅಯ್ಯಂಗಾರ್ ಅವರು ಇದನ್ನು ಪ್ರಥಮವಾಗಿ ತಮ್ಮ ಒಂದು ಪತ್ರಿಕೆಯಲ್ಲಿ ಲೇಖನದ ಮೂಲಕ ಪ್ರಕಟಣೆಯನ್ನು ಮಾಡಿರ್ತಾರೆ ಸರ್. ಅದೇ ರೀತಿಯಲ್ಲಿ ಶಿಲ್ಪಶ್ರೀರವರು ತಮ್ಮ ಒಂದು PhD ಮಹಾಪ್ರಬಂಧದಲ್ಲಿ ಕೂಡ ಈ ಒಂದು ಈ ಶಾಸನದ ಒಂದು ಉಲ್ಲೇಖವನ್ನು ಕೊಡ್ತಾರೆ ಸರ್. ವೀರಗಲ್ ಬಗ್ಗೆ ಉಲ್ಲೇಖವನ್ನು ನೀಡ್ತಾರೆ. ವಿಶೇಷವಾಗಿ ಈ ಒಂದು ವೀರಗಲ್ಲು ಯಾವ ಕಾಲಘಟ್ಟದ್ದು, ಯಾವ ರೀತಿಯಾಗಿ ಗುರುತು ಮಾಡ್ತೀರಾ ಅಂತೇಳಿ ನೀವು ಕೇಳಿದ್ರೆ ಬಹಳ ಉತ್ತಮವಾದಂತಹ ಒಂದು ಕ್ವಶನ್ನು. ಯಾವುದೇ ಒಂದು ವೀರಗಲ್ಲಾಗಲಿ, ಯಾವುದೇ ಒಂದು ಶಾಸನವಾಗಲಿ ನಾವು ಇದೇ ಕಾಲಘಟ್ಟದ್ದು ಅಂತೇಳಿ ಯಾವ ರೀತಿ ಹೇಳ್ತೀವಿ ಅಂತ ಹೇಳಿದ್ರೆ, ಆ ಲಿಪಿಯ ಆಧಾರದ ಮೇಲೆ ಕಾಲಘಟ್ಟವನ್ನು ನಾವು ಈ ಕಾಲಘಟ್ಟದ್ದು ಅಂತೇಳಿ ಹೇಳ್ಬೋದು. ನಿಮಗೆ ಕಾಣ್ಬೋದು, ಆನಂದ ಸಂವತ್ಸರ ಅಂತೇಳಿದೆ.
ಲಿಪಿ ಇದೆ. ಹ್ಮ್ ಹ್ಮ್
ಈ ಲಿಪಿ ನಮಗೆ 16 ಮತ್ತು 17ನೇ ಶತಮಾನದಲ್ಲಿ ಕಂಡು ಬರ್ತಕ್ಕಂಥ ಒಂದು ಲಿಪಿಯಾಗಿದೆ ಸರ್. ಆದ್ರಿಂದ ಈ ಒಂದು ವೀರಗಲ್ಲು 16 ಮತ್ತು 17ನೇ ಕಾಲಘಟ್ಟದ ಒಂದು ವೀರಗಲ್ಲು ಅಂತೇಳಿ ನಾವು ನೋಡ್ಬೋದು. ಇದು ವಿಶೇಷವಾಗಿ ಇದರ ಒಂದು ಗುಣಲಕ್ಷಣಗಳನ್ನ, ಇದರ ಒಂದು ವೀರಗಲ್ಲು ಏನಕ್ಕೆ ಇಷ್ಟೊಂದು ಪ್ರಾಮುಖ್ಯತೆಯನ್ನ ಪಡೆದಿದೆ ಅಂತ ಹೇಳಿದ್ರೆ, ಅನೇಕರು ಹೇಳ್ತಾರೆ, ಕೆಲವೊಂದು ಪೇಪರಲ್ಲಿ ಕೂಡ ಇದೊಂದು Karnataka ದಲ್ಲಿ ಒಂದು ವಿಶಿಷ್ಟವಾದಂಥ ಒಂದು ವೀರಗಲ್ಲು ಅಂತೇಳಿ ಇದೆ. ಇದು ವೀರಗಲ್ಲಲ್ಲ ಸರ್, ಇದನ್ನ ವೀರ ಮಾಸ್ತಿಗಲ್ಲು ಅಂತೇಳಿ ನಾವು ಕರಿತೀವಿ. ವೀರ ಮಾಸ್ತಿಗಲ್ಲಿಗೆ ನಿಮ್ಗೆ ವೀರಗಲ್ಲು ಅಂತ ಹೇಳಿದ್ರೆ ಏನಂತ ಹೇಳಿದ್ವಿ, ಮಾಸ್ತಿಗಲ್ಲು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ವೀರ ಸತ್ತೋಗಿರ್ತಾನಲ್ಲ, ಆ ವೀರನ ಹೆಂಡತಿ ತನ್ನ ಪಾವಿತ್ರ್ಯತೆಯನ್ನ ಕಾಪಾಡ್ಕೊಳ್ಳಿಕ್ಕೆ ಏನ್ ಮಾಡ್ತಿದ್ಲು ಅಂತ ಹೇಳಿದ್ರೆ, ತಾನು ಕೂಡ ಒಂದು ತನ್ನ ದೇಹವನ್ನ ಚಿತೆಗೆ ಒಂದು ಅಗ್ನಿಗೆ ಆಹುತಿಯನ್ನ ನೀಡ್ತಿದ್ಲು ಅಂತೇಳಿ ನಾವು ನೋಡ್ತೀವಿ. ಸ್ವಂತ ಒಪ್ಪಿ ಆ ಹೆಣ್ಮಗಳು ಕೂಡ ಒಂದು ಸೈನಿಕನ ಹೆಂಡತಿ ಕೂಡ ತನ್ನ ಒಂದು ಏನು ಅಂತ ಹೇಳಿದ್ರೆ ಪ್ರಾಣನ ತ್ಯಾಗವನ್ನ ಮಾಡ್ತಿದ್ರು ಅಂತೇಳಿ ನಮಗೆ ಕಂಡು ಬರುತ್ತೆ ಸರ್.
ಪ್ರಾಣನ ತ್ಯಾಗ ಮಾಡಿ.
ಅದೇ ರೀತಿಯಲ್ಲಿ ಇದು ವೀರ ಮತ್ತು ಮಾಸ್ತಿ, ಇವರು ವೀರ ಮತ್ತು ಅವರ ಹೆಂಡತಿ ಇಬ್ರು ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು, ಆ ವೀರ ಮರಣವನ್ನ ಒಪ್ಪಿರ್ತಕ್ಕಂಥದ್ದು ನಮಗೆ ಮಾಹಿತಿ ಸಿಗುತ್ತೆ ಸರ್. ಅದರಿಂದ ಇದೊಂದು ವೀರ ಮಾಸ್ತಿಗಲ್ಲು ಅಂತೇಳಿ ಕರೆಯಬಹುದು.
ಸುಮಾರು ವೀರಗಲ್ಲುಗಳಲ್ಲಿ ಸರ್ ಬೇರೆ ತರ ಇರುತ್ತೆ, ಅಂದ್ರೆ ಚಿತ್ರ. ಈಗ ಕೃಷ್ಣನ ಕೊಳಲು ಊದ್ತಾ ಇರೋದು ಸಿಕ್ಕಿದೆ ನಿಮ್ಗೆ. ಅದೇ ಬೇರೆ ಬೇರೆ ಶಿವ ಆಗ್ಲಿ, ಇನ್ನ ಕೆಲವೊಂದು ಸಣ್ಣ ಪುಟ್ಟ ಬೇರೆ ತರ ಇರುತ್ತಲ್ಲ, ಅದನ್ನ ನೋಡಿದೀವಿ.
ಲಿಂಗ.
ಇದು ವಿಶಿಷ್ಟ ಅನಿಸುತ್ತಲ್ಲ ಸರ್, ಕೃಷ್ಣನ ಕೊಳಲು ಊದ್ತಾ ಇರೋದು.
ಹೌದು ಸರ್, ಇದೊಂದು ವಿಶಿಷ್ಟವಾದಂತಹ ವೀರಗಲ್ಲು ಅಂತೇಳಿ ಹೇಳ್ಬೋದು.
Karnataka ದಲ್ಲಿ ಅನೇಕ ರೀತಿಯಾದಂತಹ ವೀರಗಲ್ಲುಗಳು ನಮಗೆ ಸಿಕ್ಕಿವೆ. ಅದರಲ್ಲಿ ಕೃಷ್ಣ ಕೊಳಲನ್ನು ಓದುವಂತಹ ಒಂದು ವೀರಗಲ್ಲು, ಮತ್ತೆ ಹಸುವಿರ್ತಕ್ಕಂಥದ್ದು, ಸುಂದರವಾದಂತಹ ಕೀರ್ತಿಮುಖವಿರ್ತಕ್ಕಂತಹ ಒಂದು ವೀರಗಲ್ಲು.
ಹ್ಮ್
ಇದನ್ನ ಕೀರ್ತಿಮುಖ ಅಂತೇಳಿ ಕರೀತಾರೆ ಸರ್. ಹಸು ಇದೆ, ಕೃಷ್ಣ, ಗೋಪಾಲ ಕೃಷ್ಣ, ಕೃಷ್ಣ ಕೊಳಲನ್ನುತ್ತಾ ತ್ರಿಭಂಗಿಯಲ್ಲಿರ್ತಕ್ಕಂಥ ಒಂದು ಶಿಲ್ಪ ಸಿಕ್ಕಿದೆ ಅಂತೇಳಿ ನಾವು ಹೇಳ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಇದರ ಒಂದು ಮೊದಲ ಪಟ್ಟಿಗೆಯಲ್ಲಿ ನಿರೂಪಣಾ ಕಂಬಗಳು ಅಂತೇಳಿ ಹೇಳ್ತಾರೆ ಸರ್. ಇದನ್ನ ನಿರೂಪಣಾ ಕಂಬಗಳು ಅಂತೇಳಿ ಹೇಳ್ತಾರೆ.
ಇದೆ ಸರ್.
ಇದನ್ನು ನಿರೂಪಣಾ ಕಂಬಗಳು ಅಂತೇಳಿ ಹೇಳ್ತಾರೆ ಸರ್.
ಹ್ಮ್ ಹ್ಮ್
ನಿರೂಪಣಾ ಕಂಬಗಳು ವೀರ ಯೋಧ ಹೆಂಡತಿ ಮರಣ ಹೊಂದಿರತಕ್ಕಂಥದ್ದು, ತನ್ನ ದೇಹವನ್ನು ಸಮರ್ಪಣೆಯನ್ನು ಮಾಡಿರೋದಕ್ಕಾಗಿ, ತನ್ನ ಪ್ರಾಣವನ್ನು ಅರ್ಪಿಸುವುದಕ್ಕಾಗಿ ಸರ್ ಈ ರೀತಿ ನಿಂಬೆಹಣ್ಣು ಹಿಡ್ಕೊಂಡು ಇಡೀ ನಾಡಿನ ಸಮಸ್ತ ಜನರಿಗೆ ಒಳ್ಳೆಯದಾಗಲಿ ಅಂತೇಳಿ ತನ್ನ ಒಂದು ಪ್ರಾಣವನ್ನು ಅರ್ಪಣೆಯನ್ನು ಮಾಡಿರ್ತಕ್ಕಂಥದ್ದು ನಮಗೆ ಕಂಡುಬರುತ್ತೆ.
ಹ್ಮ್ ಹ್ಮ್
ವೀರ ಮತ್ತು ವೀರನ ಹೆಂಡತಿ ತನ್ನ ಪ್ರಾಣವನ್ನು ಅರ್ಪಿಸಿರುವಂತಹ ಒಂದು ದೃಶ್ಯಾವಳಿಗಳನ್ನು ಇಲ್ಲಿ ನೋಡ್ತೀವಿ ಸರ್.
ಹ್ಮ್
ಇದು ವೀರ, ವೀರನ ಹೆಂಡತಿ ಅಂತೇಳಿ ನಾವು ನೋಡ್ಬೋದು.
ಹ್ಮ್ ಹ್ಮ್
ಇದು ಮೊದಲ ಪಟ್ಟಿಕೆಯಲ್ಲಿ ನಿರೂಪಣಾ ಕಂಬಗಳಲ್ಲಿ ನಿರೂಪಣಾ ಕಂಬಗಳು ಮತ್ತೆ ವೀರ ಮತ್ತು ವೀರನ ಹೆಂಡತಿ ಬರುತ್ತೆ.
ಹ್ಮ್
ಮತ್ತೆ ಇದು ಒಂದು ಶಾಸನ ಬರುತ್ತೆ ಸರ್. ಈ ಶಾಸನದ ಬಗ್ಗೆ ನೋಡೋಣ.
ಹ್ಮ್
ಮತ್ತೆ ಇದರಲ್ಲಿ ಚಾಮರಧಾರಿಣಿಯರು ಅಂತೇಳಿ ನಾವು ಕರಿತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಚಾಮರಧಾರಿಣಿಯರು ಅಂತೇಳಿ ನಾವು ಕರಿತೀವಿ ಸರ್.
ಇದು ಪಲ್ಲಕ್ಕಿಲಿ ಕೂರಿಸಿದಾರ ಸರ್?
ಇದನ್ನ ಪಲ್ಲಕ್ಕಿ ವಿಮಾನ ಅಂತೇಳಿ ಕರೀತಾರೆ.
ಹ್ಮ್ ಹ್ಮ್
ವೀರ ಮತ್ತು ವೀರನ ಹೆಂಡತಿ ಸ್ವರ್ಗಕ್ಕೆ ಹೋಗುವಂತಹ, ಸ್ವರ್ಗಕ್ಕೆ ಕೊಂಡೊಯ್ಯುವಂತಹ ಒಂದು ಪರಿಕಲ್ಪನೆ ಸರ್.
ಹ್ಮ್ ಹ್ಮ್ ಹ್ಮ್
ಇದನ್ನ ವಿಮಾನದಲ್ಲಿ ವೀರ ಮತ್ತು ವೀರನ ಹೆಂಡತಿಯನ್ನ ಸ್ವರ್ಗಕ್ಕೆ ಕೊಂಡೊಯ್ಯುವಂತಹ ಒಂದು ದೃಶ್ಯಾವಳಿಗಳನ್ನ ನಾವು ಕಾಣ್ತೇವೆ.
ಹಲೋ. ಹ್ಮ್
ಇದರಲ್ಲಿ ಏನಂತ ಹೇಳಿದ್ರೆ ಮೂರನೇ ಪಟ್ಟಿಕೆಯಲ್ಲಿ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಸುಂದರವಾದಂತಹ ಒಂದು ಕೀರ್ತಿಮುಖ,
ಹ್ಮ್ ಹ್ಮ್
ವೇಣುಗೋಪಾಲ,
ಹ್ಮ್
ಹಸು ಮತ್ತೆ ವೀರ, ವೀರನ ಹೆಂಡತಿ ಇಬ್ಬರು ಕೂಡ ಪರಮಾತ್ಮ ದೇವರಲ್ಲಿ ನೀಲರಾಗಿದ್ದಾರೆ, ದೇವರಲ್ಲಿ ಐಕ್ಯನಾಗಿದ್ದಾರೆ ಅಂತೇಳಿ, ಈ ಒಂದು ವಿಷ್ಣುವಲ್ಲಿ ಇವರೆಲ್ಲರೂ ಕೂಡ ಐಕ್ಯರಾಗಿದ್ದಾರೆ ಅಂತೇಳಿ ತಿಳಿಸುವಂತಹ ಒಂದು ಸಂಕೇತವನ್ನ ಸೂಚಿಸುತ್ತೆ ಸರ್.
ಹಸು ಹ್ಮ್ ಹ್ಮ್ ಸರ್, ಈಗ ಈ ವೀರ ಮಾಸ್ತಿಗಲ್ ಬಗ್ಗೆ ಗೊತ್ತಾಯ್ತು ನಮಗೆ. ಯಾಕೆ ಅಂತಂದ್ರೆ ನಿಮಗೆ ಈ ಮಾಸ್ತಿಗಲ್ಲು ಮತ್ತೆ ಈ ಕೊಳಲು, ಕೃಷ್ಣ, ಹಸು ಅಂತ ಎಲ್ಲ ಗೊತ್ತಾಯ್ತು. ಈ ವೀರಗಲ್ನ ಯಾರು ಸ್ಥಾಪನೆ ಮಾಡಿದ್ದಾರೆ, ಆಮೇಲೆ ಈ ವೀರ ಮರಣ ಹೊಂದಿರೋ ರಾಜರ ಬಗ್ಗೆ ಏನಾರ ನಿಮ್ಗೆ ಮಾಹಿತಿ ಇದೆಯಾ?
ಸರ್, ಇದರಲ್ಲಿ ನಮಗೆ ಇದರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳಿಕ್ಕೆ ನಮಗೆ ಒಂದು ದಾಖಲೆ ಸಿಗತ್ತೆ ಸರ್. ಶಾಸನದಲ್ಲೇ ಮೊದಲ ಪಟ್ಟಿಕೆ ಮೇಲೆ ಏನಿದೆ ಅಂತ ಹೇಳಿದ್ರೆ ಶಾಸನ ಸಿಗತ್ತೆ ಸರ್. ಈ ಒಂದು ವೀರಗಲ್ಲು ಯಾರ ಕಾಲಘಟ್ಟದ್ದು, ಯಾರು ಸ್ಥಾಪನೆಯನ್ನು ಮಾಡಿದ್ದು ಅಂತೇಳಿ ನಾವು ನೋಡಿದಾಗ, ಈ ವೀರಗಲ್ಲಿನ ಯಾರ ನೆನಪಿಗಾಗಿ ಸ್ಥಾಪನೆಯನ್ನು ಮಾಡಿದ್ದು ಅಂತ ಹೇಳಿದ್ರೆ ಅದರ ಒಂದು ದಾಖಲೆ ನಮಗೆ ಸಿಗುತ್ತೆ ಸರ್ ಶಾಸನದಲ್ಲಿ. ಉದಗನ ಮಗ ಅಂತೇಳಿದೆ. ಮುಂದೆ ಒಂದು ಸ್ವಲ್ಪ ಅಳಸೋಗಿರೋದ್ರಿಂದ ಅದೊಂದು ಸ್ವಲ್ಪ ಕಾಣ್ತಿರ್ಲಿಲ್ಲ, ಅಕ್ಷರವನ್ನ ಗುರುತು ಮಾಡ್ಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಉದಗನ ಮಗ ಅಂತೇಳಿ ಇದೆ ಸರ್. ಅವರ ದೇವರ ಭಕ್ತನಾಗಿದ್ದ ಅಂತನೂ ಕೂಡ ಉಲ್ಲೇಖವಿದೆ. ಅವರ ಜೊತೆಗೆ ಯಾರು ಸ್ಥಾಪನೆಯನ್ನು ಮಾಡಿದ್ದು ಅಂತ ಹೇಳಿದ್ರೆ ಬೊಮ್ಮಣ್ಣ ಎಂಬತಕ್ಕಂಥವ್ರು ಈ ಒಂದು ವೀರಗಲ್ಲನ್ನ ಸ್ಥಾಪನೆಯನ್ನ ಮಾಡಿದ್ರು. ಈ ಒಂದು ವೀರಗಲ್ಲನ್ನ ಸ್ಥಾಪನೆಯನ್ನ ಮಾಡಲಿಕ್ಕೆ ಒಂದು ಗದ್ಯಾಣ, ಒಂದು ವರಹವನ್ನ, ಒಂದು ಗದ್ಯಾಣವನ್ನ ಇದಕ್ಕೆ ನೀಡಿದ್ರು ಅಂತೇಳಿ ಕೂಡ ಒಂದು ಶಾಸನದಲ್ಲಿ ಉಲ್ಲೇಖ ಸಿಗುತ್ತೆ ಸರ್. ಈ ಒಂದು ಶಾಸನದ ಮೂಲಕ ಈ ಕಾಲಘಟ್ಟ, ಈ ಒಂದು ಯಾರು ಸ್ಥಾಪನೆಯನ್ನ ಮಾಡಿದ್ದು ಮತ್ತೆ ಯಾರು ವೀರ ಮರಣವನ್ನು ಹೊಂದಿದ್ದು ಅಂತೇಳಿ ಒಂದು ವಿಷಯವನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಸಹಕಾರಿಯಾಗುತ್ತೆ.
ಹಂಗಾರೆ 16ನೇ ಶತಮಾನದ್ದು ವೀರಗಲ್ಲಿದು, ವೀರ ಮಾಸ್ತಿಗಲ್ಲು.
ಹೌದು ಸರ್, ಹೌದು ಸರ್.
ವೀರಮರಣ ಹೊಂದಿರೋರು ಬುಧಗನ ಮಗ.
ಉದಗನ ಮಗ ಅಂತೇಳಿದೆ.
ಹ್ಮ್ ಹ್ಮ್
ಅದು ಯಾರು ಅಂತನೂ ಕೂಡ ಇರ್ಬೋದೇನೋ. ಅದು ಏನಾಗಿದೆ ಅಂತ ಹೇಳಿದ್ರೆ ಅಳಸೋಗ್ಬಿಟ್ಟಿದೆ ಸರ್.
ಹ್ಮ್ ಹ್ಮ್
ಆ ಒಂದು ಲಿಪಿಯನ್ನ ಪತ್ತೆ ಹಚ್ಚಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಉದಗನ ಮಗ ಅಂತೇಳಿ ಕ್ಲಿಯರ್ ಆಗಿದೆ ಅದು.
ಸರಿ ಸರ್, ಈ ಶಾಸನನ ಇಲ್ಲಿ ಇಟ್ಟಿದಾರಲ್ಲ,
ಎಲ್ಲ ಒಳಕಲ್ಲ ಐತೆ ಅಂತ ಕಣ.
ಸರ್,
ಫಸ್ಟ್ ಇಲ್ಲಿ ಊರಿತ್ತ?
ಊರಿತ್ತ ಅಂತೇಳಿ ನಾವು ತಿಳ್ಕೊಳ್ಳಿಕ್ಕೆ ಇನ್ನೂ ಅನೇಕ ಇನ್ನೊಂದೆರಡು ಶಾಸನಗಳು ಮತ್ತೆ ಕೆಲವೊಂದು ದಾಖಲೆಗಳು ಸಿಗ್ತವೆ ಸರ್. ಅದನ್ನ ನೋಡೋಣ ಬನ್ನಿ. ಎಲ್ಲಿ ಸಿಕ್ತಿತ್ತು ಅಂತ ಹೇಳೋದಕ್ಕೆ ಈಗ ಎಲ್ಲೂ ಇದು ಮಾತ್ರ ಎಲ್ಲೂ ರೆಕಾರ್ಡ್ ಆಗಿಲ್ಲ ಸರ್.
ಹ್ಮ್ ಹ್ಮ್ ಇದು ವಾಮನಗಲ್ಲು. ಇದು ಯಾವ ತರ ಗೊತ್ತಾಗುತ್ತೆ ಸರ್? ಇದೇನು ಗೊತ್ತಾಗ್ತದೆ? ಶಂಕ ಅನ್ಸುತ್ತಲ್ಲ ಸರ್ ಅದ?
ಇದು ಶಂಖ ಮತ್ತು ಚಕ್ರ, ಇದು ಭೂಮಿ ದಾನ ಕೊಟ್ಟಿರುವಂತ ಉಲ್ಲೇಖ ಸಿಗುತ್ತೆ ಸರ್.
ಹ್ಮ್ ಹ್ಮ್
ಇದರ ಅಪ್ರಕೃತವಂತ ಒಂದು ಶಾಸನ, ಇದನ್ನು ಓದಿದ್ರೆ ಮಾತ್ರ ಸಿಗುತ್ತೆ.
ಹ್ಮ್ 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 ಹ್ಮ್
ಅಕ್ಷರಗಳೆಲ್ಲ ಒಂದು ಸ್ವಲ್ಪ ನಶಿಸಿ ಹೋಗಿದೆ.
ಹ್ಮ್ ಹ್ಮ್ ಹ್ಮ್.